ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬೆಸ್ಟ್ ಜಾಬ್ ಅಪ್ಡೇಟ್ನ ತರ್ತಾ ಇದ್ದೀನಿ. ಯಾರೆಲ್ಲ ಫ್ರೆಷರ್ ಇದ್ದೀರಾ ಅಥವಾ ಯಾರೆಲ್ಲ ನೀವು ಪಾಸ್ಡ್ ಔಟು 2020ಲೇ ಪಾಸ್ಡ್ ಔಟ್ ಆಗಿದ್ದೀರಾ, ಆದರೂ ನಿಮಗೆ ಕೆಲಸ ಸಿಕ್ಕಿಲ್ಲ, ಸೊ ಅಂಥವ್ರಿಗೂ ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಿಮಗೆಲ್ರಿಗೂ ಗೊತ್ತು ಮುತ್ತೂಟ್ ಫಿನಾನ್ಸ್ ಅಂತ ಹೇಳಿ. ಆ ಮುತ್ತೂಟ್ ಫಿನಾನ್ಸ್ ಕಡೆಯಿಂದ ನಿಮಗೆ ವೇರಿಯಸ್ ಲೊಕೇಶನ್ನಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಫ್ರೆಷರ್ ಕೂಡ ಎಲಿಜಿಬಲ್ ಇದ್ದಾರೆ, ಆಯಿತಾ? ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ಏನು, ಕ್ವಾಲಿಫಿಕೇಷನ್ ಏನು, ಪ್ರತಿಯೊಂದು ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಐಡಿಯಾ ಬರುತ್ತೆ. ನಂತರ ನೀವು ಈ ಒಂದು ಜಾಬ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅಪ್ಲೈ ಮಾಡ್ಬೋದು. ಹಾಗೆ ನಾನು ಹೇಳೋ ಅಂಥ ಜಾಬು 100% ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಪೇ ಮಾಡೋ ಆಗಿರೋದಿಲ್ಲ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಡೆಪಾಸಿಟ್ ಮಾಡೋ ರೀತಿ ಇರೋದಿಲ್ಲ. ಹಾಗೆ ಪೊಸಿಷನ್ ಬಂದು ನಿಮಗೆ ಬ್ರ್ಯಾಂಚ್ ಇಂಟರ್ನ್ಶಿಪ್ ಎಕ್ಸಿಕ್ಯೂಟಿವ್ ಅನ್ನೋ ಒಂದು ಜಾಬ್ ರೋಲ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನು ನಮಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ಅಂದರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಯಿತು ಅಂತಂದರೆ ನಮಗೂ ಕೂಡ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ಜಾಬ್ ಅಪ್ಡೇಟ್ಸ್ನ ತರೋದಕ್ಕೆ. ಸೊ ಇಲ್ಲಿ ಇಂಟರ್ನ್ಸ್ ಜಾಬ್ ಡಿಸ್ಕ್ರಿಪ್ಷನ್ ಏನಿದೆ ನೋಡೋಣ. Branch internship executive will be trained is a training program at Muthoot Finance. On job training of both practical and theoretical knowledge provided throughout the internship. ಇದು ಲೈಕ್ ಇಂಟರ್ನ್ಶಿಪ್ ಥರ ಮಾಡ್ತಾ ಇದ್ದಾರೆ. ಫಸ್ಟು ಇಲ್ಲೂ ಕೂಡ ನೀವು ವರ್ಕ್ ಮಾಡಿ ಒಂದು 6 ಮಂತ್ ಇರುತ್ತೆ. ನಿಮಗೆ ಒಂದು ಏನು experience ಬರುತ್ತೆ, ಯಾವ ರೀತಿಯಾಗಿ ಕೆಲಸ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಪ್ರಾಕ್ಟಿಕಲ್ ಮತ್ತು ಥಿಯರಿಟಿಕಲ್ ಎರಡೂ ಕೂಡ ಇರುತ್ತೆ. ಇಲ್ಲಿ ಗ್ರ್ಯಾಜುಯೇಟ್ ಅಂದರೆ ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಡ್ಯೂರೇಷನ್ 6 ಮಂತ್ ಇರುತ್ತೆ. Branch location nearest to your house within 5 kilometer to 10 kilometer radius. So ಇಲ್ಲಿ ವೇರಿಯಸ್ ಲೊಕೇಶನಲ್ಲಿದೆ. ನಿಮ್ಮ ಒಂದು ಲೊಕೇಶನಲ್ಲಿ 5 ಕಿಲೋಮೀಟ್ರಿಂದ 10 ಕಿಲೋಮೀಟ್ರ್ ಒಳಗಡೆನೆ ಮುತ್ತೂಟ್ ಫಿನಾನ್ಸ್ ಕಂಪ್ನಿನಲ್ಲಿ ನೀವು ಕೆಲಸ ಮಾಡ್ಬೋದು. Salary up to 3 lakh per annum ಅಂತ ಇದೆ, inclusive of salary and variables. Once completed internship, fresher only take a paid stipend based 1K to 14K and hence promoted as JRE. So ಇಲ್ಲಿ ನಿಮಗೆ ಇಂಟರ್ನ್ಶಿಪ್ ಥರ ಮಾಡ್ತಾರಲ್ಲ, ಇಂಟರ್ನ್ಶಿಪ್ಪಲ್ಲಿ ನಿಮಗೆ 6 ತಿಂಗಳು ನಿಮಗೆ ಸ್ಟೇಫಂಡ್ ಥರ ದುಡ್ಡನ್ನ ಕೊಟ್ಟು ಇದು ಮಾಡ್ತಾರೆ. ಅಲ್ಲಿ ನಿಮ್ಮ ಒಂದು ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಅಂತಂದರೆ ಅವರು ನಿಮ್ಮ JRE ಆಗಿ ಸೆಲೆಕ್ಟ್ ಮಾಡ್ಕೋತಾರೆ. ಆವಾಗ ಒಳ್ಳೆ ಸ್ಯಾಲ್ರಿನೇ ಕೂಡ ಇದೆ. ಸೊ ಎಲಿಜಿಬಿಲಿಟಿ ನೀವು ನೋಡ್ಬೋದು, graduate, fresher, passed out from 2022 2025 ಅಂತ ಇದೆ. About the role, We are seeking dynamic and motivated individuals. So ಈ ಒಂದು ಕೆಲಸ ಮಾಡಲಿಕ್ಕೆ ನಿಮಗೆ ಯಾವುದೇ ರೀತಿಯಾದಂಥ ಇಂಗ್ಲೀಷು ಬೇಡ, ಜಸ್ಟ್ ನಿಮಗೆ ರೀಜನಲ್ ಲ್ಯಾಂಗ್ವೇಜ್ ಆಗಿರೋ ಅಂಥ ಕನ್ನಡ ಚೆನ್ನಾಗಿ ಮಾತಾಡಲಿಕ್ಕೆ ಬಂದರೆ ಸಾಕಾಗತ್ತೆ. ಇಲ್ಲಿ key responsibility: assist in daily branch gold loan operation and customer service. ನಿಮ್ಗೆ ಎಲ್ರಿಗೂ ಕೂಡ ಐಡಿಯಾ ಇರುತ್ತೆ ಮುತ್ತೂಟ್ ಫಿನಾನ್ಸ್ ಅಂದರೆ ಏನು, ಅಲ್ಲಿ ಗೋಲ್ಡ್ ಲೋನು ಆ ರೀತಿ ಆಗಿ ಇರುತ್ತೆ, ಅದನ್ನು ನೀವು ಇದು ಮಾಡಬೇಕಾಗುತ್ತೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಗೊತ್ತಾಯಿತು. ಸೊ ಡಿಗ್ರಿ ಆಗಿರಬೇಕು. Fresher who have completed their graduation between, so 2020ರಿಂದ 2025ರೊಳಗಡೆ ಯಾರೆಲ್ಲ ಡಿಗ್ರಿ ಮುಗಿಸ್ಕೊಂಡಿದ್ದೀರಾ ಅಂಥವ್ರು ಎಲಿಜಿಬಲ್ ಇದ್ದಾರೆ. Strong communication skill in regional language must and customer oriented approach. Regional language ಅಂತಂದರೆ ಕನ್ನಡ ಬಂದ್ಬಿಡುತ್ತೆ, ನಮ್ಮ ರೀಜನಲ್ ಮಾತಾಡೋ ಅಂಥ ಲ್ಯಾಂಗ್ವೇಜ್ ಆಗಿರುತ್ತೆ, ಓಕೆನಾ? ಸೊ ಇಷ್ಟು ಅವ್ರಿಗೆ ಎಲಿಜಿಬಿಲಿಟಿ ಆಗಿದೆ. ನಿಮಗೆ ಇಲ್ಲಿ ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಅವ್ರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ಕೆರಿಯರ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. So salary structure and role ಅದೇ ಹೇಳಿದ್ನಲ್ಲ, 3 ಮಂತ್ಸ್ ತನಕ ನಿಮಗೆ 6 ಮಂತ್ಸ್ ತನಕ ಸ್ಟೈಫಂಡ್ ಇರುತ್ತೆ. ಅಲ್ಲಿ ಚೆನ್ನಾಗಾಯಿತು ಅಂತಂದರೆ ನಿಮ್ಮನ್ನ ಅಲ್ಲೇ ಪರ್ಮನೆಂಟಾಗಿ ಹೈರ್ ಮಾಡ್ಕೋತಾರೆ. ಮತ್ತು ಅಡಿಷ್ನಲ್ ಬೋನಸ್ ಕೂಡ ಇರುತ್ತೆ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮೇಲೆ. ಏನಕ್ಕೆ ನೀವು ಇದನ್ನು ಜಾಯ್ನ್ ಆಗಬೇಕು ಅನ್ನೋದು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇಲ್ಲಿ ಏನು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಈ ಒಂದು ನಂಬರಿಗೆ, ಅಥವಾ ಇಲ್ಲಿ ಏನು ಇದಿದೆ, ಏನು ಇಮೇಲ್ ID selectionblr@muthootgroup.com ಅಂತ ಈ ಒಂದು ಇಮೇಲ್ಗೆ ನಿಮ್ಮ ಒಂದು ಅಪ್ಡೇಟೆಡ್ ರೆಸ್ಯೂಮ್ನ ಸೆಂಡ್ ಮಾಡಿ, ಅಥವಾ ವಾಟ್ಸಪ್ ಮಾಡಿ. ವಾಟ್ಸಪ್ ನಂಬರ್ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ನಿಮ್ಮ ಒಂದು ರೆಸ್ಯೂಮ್ನ ಸೆಂಡ್ ಮಾಡಿ. ಅಥವಾ ಕಾಲ್ ರೀಜನಲ್ HR ಅಂತ ಇದೆ, ಇಲ್ಲಿ ರೀಜನಲ್ HR number ಇದೆಯಲ್ಲ, ಅವ್ರಿಗೂ ಕೂಡ ನೀವು ಕಾಲ್ ಮಾಡಿ ಇನ್ನಷ್ಟು ಮಾಹಿತಿನ ತೊಗೋಬೋದು. ಸೊ ವಾಕಿನ್ ಮತ್ತು ವಾಕೌಟ್ ಆಫರ್ ಲೆಟರ್ ಕೂಡ ಇರುತ್ತೆ. ಇದು ಮುತ್ತೂಟ್ ಫಿನಾನ್ಸು, ಇದು ಮ್ಯಾಂಗ್ಳೂರಲ್ಲಿದೆ. ಲೊಕೇಶನ್ ನೀವು ನೋಡ್ಕೋಬೋದು, ವೇರಿಯಸ್ ಲೊಕೇಶನಲ್ಲಿ ನಿಮಗೆ ಕಾಲ್ ಫಾರ್ಮ್ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ, ಆಯಿತಾ? ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಿಮಗೆ ಕನ್ನಡ ಮಾತಾಡ್ಲಿಕ್ಕೆ ಬರಬೇಕು ಚೆನ್ನಾಗಿ, ಮತ್ತು ಫ್ರೆಷರ್ ಇದ್ದರೂ ಕೂಡ ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೋತೀನಿ. ಸೊ ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ನಾನು ಅಪ್ಲಿಕೇಶನ್ ಲಿಂಕ್ನ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಯಾವ ಲಿಂಕ್ನ ಕೊಟ್ಟಿರ್ತೀನಿ, ಅದ್ರ ಮುಖಾಂತರ ಕ್ಲಿಕ್ ಮಾಡಿ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. I hope ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.